ನಿಮ್ಮ ಮೊದಲ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಚಹಾದೊಂದಿಗೆ ಏನು ತಿನ್ನುವುದರಿಂದ ವ್ಯಕ್ತಿ ಸಾವು ಉಂಟಾಗಬಹುದು? ಆಪ್ಷನ್ಸ್: ಎ ನಿಂಬೆಹಣ್ಣು, ಬಿ ಆಲೂ ಚಿಪ್ಸ್, ಸಿ ಓಟ್ಸ್ ಮತ್ತು ಡಿ ಈರುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಎ ನಿಂಬೆಹಣ್ಣು. ನಿಂಬೆಹಣ್ಣನ್ನು ಖಾಲಿ ಹೊಟ್ಟೆಯಲ್ಲಿ ಚಹಾದೊಂದಿಗೆ ತೆಗೆದುಕೊಳ್ಳುವುದರಿಂದ ಆ ವ್ಯಕ್ತಿಯ ಸಾವು ಉಂಟಾಗುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ 2, ಯಾವ ಮೀನು ತಿನ್ನುವುದರಿಂದ ಮನುಷ್ಯ ದೇಹಕ್ಕೆ ಹೆಚ್ಚು ವಿಷಕಾರಿಯಾಗುತ್ತದೆ? Options: A jellyfish, B prawns, C cattle fish ಮತ್ತು ಡಿ ಸ್ಟೋನ್ ಫಿಶ್. ಸರಿಯಾದ ಉತ್ತರ option D stone fish. Stone fish ಎಂಬ ವಿಧದ ಮೀನನ್ನು ತಿನ್ನುವುದರಿಂದ ಮನುಷ್ಯನ ದೇಹಕ್ಕೆ ಅದು ಹೆಚ್ಚು ವಿಷಕಾರಿಯಾಗಿರುತ್ತದೆ. ಪ್ರಶ್ನೆ 4, ಯಾವ ಪ್ರಾಣಿಗೆ ತನ್ನ ಕಣ್ಣಿನ ರೆಪ್ಪೆಗಳು ಇರುವುದಿಲ್ಲ? ಆಪ್ಷನ್ಸ್: ಎ ಮೀನು, ಬಿ ಹಾವು, ಸಿ ಉಡ ಮತ್ತು ಡಿ ಏಡಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಾವು. ಹಾವುಗಳಿಗೆ ಕಣ್ಣನ್ನು ಮುಚ್ಚುವ ಅಥವಾ ತೆರೆಯುವ ಹಾಗೆ ರೆಪ್ಪೆಗಳು ಇರುವುದಿಲ್ಲ. ಪ್ರಶ್ನೆ 4, ಖಿನ್ನತೆಯನ್ನು ಹೋಗಲಾಡಿಸಲು ಯಾವ ಹಣ್ಣನ್ನು ತಿನ್ನುವುದು ಒಳ್ಳೆಯದು? ಆಪ್ಷನ್ಸ್: ಎ ಮೋಸಂಬಿ, ಬಿ ದಾಳಿಂಬೆ, ಸಿ ಆ್ಯಪಲ್ ಮತ್ತು ಡಿ ಡ್ರ್ಯಾಗನ್ ಫ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಆ್ಯಪಲ್. ಆ್ಯಪಲ್ ಅಥವಾ ಸೇಬನ್ನು ತಿನ್ನುವುದರಿಂದ ಖಿನ್ನತೆಯನ್ನು ಹೋಗಲಾಡಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 5, ತಲೆ ಕೂದಲು ಕಡಿಮೆ ಇರುವವರಿಗೆ ಹೆಚ್ಚು ಶಕ್ತಿ ಯಾವುದಿರುತ್ತದೆ? ಆಪ್ಷನ್ಸ್: ಎ ಬುದ್ಧಿಶಕ್ತಿ, ಬಿ ಬಲಶಕ್ತಿ, ಸಿ ಶ್ರವಣಶಕ್ತಿ ಮತ್ತು ಡಿ ದೃಷ್ಟಿಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ಬುದ್ಧಿಶಕ್ತಿ. ತಲೆ ಕೂದಲು ಕಡಿಮೆ ಇರುವವರಿಗೆ ಬುದ್ಧಿಶಕ್ತಿ ಹೆಚ್ಚಾಗಿರುತ್ತದೆ ಎಂದು ಒಂದು ಸಂಶೋಧನೆಯು ಹೇಳಲಾಗುತ್ತದೆ. ಪ್ರಶ್ನೆ 6, ಚರ್ಮದ ಕಾಂತಿ ಹೆಚ್ಚಲು ಯಾವ ತರಕಾರಿ ಉಪಯುಕ್ತವಾಗುತ್ತದೆ? ಆಪ್ಷನ್ಸ್: ಎ ಸೌತೆಕಾಯಿ, ಬಿ ಟೊಮೊಟೊ, ಸಿ ಆಲೂಗಡ್ಡೆ ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಟೊಮೊಟೊ. ಟೊಮೊಟೊವನ್ನು ಸರಿಯಾದ ಪ್ರಮಾಣದಲ್ಲಿ ಪ್ರತಿದಿನ ತಿನ್ನಲು ಬಳಸುವುದರಿಂದ ಚರ್ಮದ ಕಾಂತಿ ಹೆಚ್ಚಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 7, ಪ್ರಪಂಚದಲ್ಲಿ ಯಾವ ದೇಶ ಮೊಬೈಲ್ ಬಳಕೆ ಕಡಿಮೆ ಮಾಡುತ್ತದೆ? Options: A America, B Canada, C Peru ಮತ್ತು ಡಿ ಚೀನಾ.
ಸರಿಯಾದ ಉತ್ತರ ಆಪ್ಷನ್ ಸಿ ಪೆರು. ಪ್ರಪಂಚದಲ್ಲಿ ಒಂದು ಅಧ್ಯಯನದ ಪ್ರಕಾರ ಪೆರು ದೇಶವು ಮೊಬೈಲ್ ಬಳಕೆಯನ್ನು ತುಂಬ ಕಡಿಮೆ ಮಾಡುತ್ತದೆ. ಪ್ರಶ್ನೆ 8: ಕೆಳಗಿನ ಯಾವ ಸಿಹಿ ಜ್ಞಾಪಕ ಶಕ್ತಿಗೆ ತುಂಬ ಒಳ್ಳೆಯದು? Options: A jalebi, B Mysore Pak, C jamun ಮತ್ತು ಡಿ ಡಾರ್ಕ್ ಚಾಕ್ಲೇಟ್. ಸರಿಯಾದ ಉತ್ತರ option D dark chocolate. Dark ಚಾಕ್ಲೇಟನ್ನು ಸರಿಯಾದ ಪ್ರಮಾಣದಲ್ಲಿ ವಾರಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ಅವರ ಜ್ಞಾಪಕ ಶಕ್ತಿ ಹೆಚ್ಚಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 9: ಲಿವರ್ ಚೆನ್ನಾಗಿ ಇರಲು ಯಾವ ತರಕಾರಿ ತಿನ್ನಬೇಕು? ಆಪ್ಷನ್ಸ್: ಎ ಗೆಡ್ಡೆಕೋಸು, ಬಿ ಕ್ಯಾರೆಟ್, ಸಿ ಬೆಂಡೆಕಾಯಿ ಮತ್ತು ಡಿ ಸೋರೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸೋರೆಕಾಯಿ. ಸೋರೆಕಾಯಿಯನ್ನು ಪ್ರತಿದಿನದ ಆಹಾರದಲ್ಲಿ ಸೇರಿಸುವುದರಿಂದ ಲಿವರ್ ಚೆನ್ನಾಗಿರಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 10: ಮೃತ್ಯುಂಜಯ ಹೋಮ ಯಾವ ಕಾರಣಕ್ಕೆ ಮಾಡಿಸುತ್ತಾರೆ? ಆಪ್ಷನ್ಸ್: ಎ ಆಯಸ್ಸು ಹೆಚ್ಚಿಸಲು, ಬಿ ಐಶ್ವರ್ಯ ವೃದ್ಧಿಗೆ, ಸಿ ಆರೋಗ್ಯ ಸಮಸ್ಯೆ ಇದ್ದರೆ ಮತ್ತು ಡಿ ಕಷ್ಟ ಕಡಿಮೆಯಾಗಲು. ಸರಿಯಾದ ಉತ್ತರ ಆಪ್ಷನ್ ಸಿ ಆರೋಗ್ಯದ ಸಮಸ್ಯೆ ತುಂಬ ಹೆಚ್ಚಿದ್ದರೆ. ತುಂಬ ಹೆಚ್ಚು ಆರೋಗ್ಯ ಸಮಸ್ಯೆ ಇರುವವರಿಗೆ ಮೃತ್ಯುಂಜಯ ಹೋಮ ಮಾಡಿಸಿ ಅದನ್ನು ಕಡಿಮೆ ಮಾಡಲು ಪ್ರಯತ್ನ ಪಡುತ್ತಾರೆ.